ನಿಜವಾಗ್ಲು ತೆಕ್ಕಿ ಕಟ್ಕೊ. ಇಡ್ಸಿಡದೆ ಪಗ್ಮ.
ఆ పక్క ఆ పక్క ఇంకో తిరుపో చెప్తాను ఆ పక్క తిరుపో
ಇರಲಿ ಇರಲಿ ಮಧ್ಯೆ ಎಲ್ಲಿ ನಿಂತ್ಕೊಂಡು ನಿಂತ್ಕೊಳ್ಳಿ.
ರೈಡಾ.
ನೀವೇ ಮಾತಾಡ್ತೀರಾ ಅವ್ರು ಮಾತಾಡ್ತಾರಾ?
ನೋ ಅವ್ರ ಕನ್ನಡ ಬರಲ್ಲ.
ನಿಮ್ಮ ಹೆಸರು ಹೇಳಣ್ಣ?
ನಮ್ಮ ಹೆಸರು ರಾಮಚಂದ್ರ ಅಂತ.
ರಾಮಚಂದ್ರ, ಊರ ಹೆಸರು?
ಅದು ಬಂಗಾರಪೇಟೆ ತಾಲೂಕು. ಆ, ಬೂದಿಕೋಟೆ ಹೋಬಳಿ ಬಲಮಂದೆ.
ಬಂಗಾರಪೇಟೆ. ಹಾಂ ಹಾಂ ಅಲ್ಲೂ ಕಡೆಯಲ್ಲ?
ಹಾಂ ಆರಲ್ಲು ಆರ್ ಆರಲ್ಲು ಹಾಂ ಆರಲ್ಲು ಹಾಂ ಬಿತ್ತನೆಗೆ.
ಆರಲ್ಲು ಹಾಂ ಹಾಂ ಹಾಂ. ಈ ಬಿತ್ತನೆಗಾ? ಎಷ್ಟು ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಐನೂರು ರೂಪಾಯಿ ಚಾರ್ಜ್ ಮಾಡಿ ಹಾಂ ಐನೂರು ರೂಪಾಯಿ.
ಕ್ರಾಸಿಂಗ್ ಐನೂರು ರೂಪಾಯಿ. ಹೌದಾ?
ಹೌದು ಸರ್ ಸರ್ ತಿಂಗಳು ಹೇಳೋಕ್ಕಿಲ್ಲ, ಕ- ಹಸುಗಳು ಕಮ್ಮಿ ಇರೋದು.
ಎಷ್ಟು ಬರುತ್ತೆ ತಿಂಗಳ? ಹಾಂ.
ಆದ್ದರಿಂದ ಒಂದು ಬರ್ಬೋದು, ಇಲ್ಲ ಎರಡು ಬರ್ಬೋದು ಒಂದು ದಿವಸಕ್ಕೆ, ಇಲ್ಲ ವಾರಕ್ಕೆ ಒಂದು ಬರ್ಬೋದು ಅದು ಹೇಳೋಕ್ಕಾಗಲ್ಲ.
ದಿವಸಕ್ಕೆ ಹಾಂ ಹಾಂ. ಓಕೆ ಓಕೆ.
ಹಾಂ ಇಲ್ಲ ಮಿನಿಮಮ್ ಒಂದು ಹತ್ತು ಹದಿನೈದು ಹಸುಗಳು ಬರುತ್ತೆ ತಿಂಗಳಿಗೆ.
ಇವೆರಡರಲ್ಲೂ ಮಾಡ್ತೀರಾ?
ಹಾಂ ಎರಡರಲ್ಲೂ.
ಅದು ಯಾವ್ದು ಬೇಕೋ ಅದು.
ಹಾಂ ಹಾಂ ಅದು.
ಹಾಂ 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 ಯಾವ ಕಾಲದಿಂದ ಇದು ನಿಮ್ಮದು?
ಹಾಂ ಸರ್ ಇದು ನಮ್ಮ ತಾತನವ್ರ ಕಾಲದಿಂದ ಬಂದಿರೋದು.
ಹಾಂ.
ನಮ್ಮ ತಾತನವ್ರು ಮಾಡ್ತಾಯಿದ್ರು ನಮ್ಮ ತಾತನವ್ರಿಂದ ಇವಾಗ ನಮ್ಮ ಅಪ್ಪ ಮಾಡ್ತಾರೆ.
ಓಕೆ. ಹಾಂ.
ಅವ್ರ ಹೆಸರೇ ಗುಳೆ ತಿಗ್ಲು ಸೀನಪ್ಪ ಅಂತೇಳಿ ಊರಲ್ಲಿ ಬಂದರೆ ಸೀನಪ್ಪ ಅಂದರೆ ಗೊತ್ತಾಗಲ್ಲ ಗುಳೆ ತಿಗ್ಲು ಸೀನಪ್ಪ ಅಂದ್ರೇ ಗೊತ್ತಾಗೋದು ಹೌದು ಹಾಂ ಗುಳೆ ತಿಗ್ಲು ಸೀನಪ್ಪ ಅಂತೇಳಿ ಹಾಂ
ಹಾಂ ಹಾಂ. ಹಾಂ ಹಾಂ. ಹೌದಾ ಗೂಳಿ ಶೀನಪ್ಪ. ಅದೇ ಅದೇ. ಇದು ಇದೇ ಥರನೇ ಬೇಕಾ ನಿಮ್ಗೆ ಯಾವಾಗಲೂ?
ಹಾಂ ಯಾವ್ದು ಯಾವಾಗ ಇವಾಗ ಮಾರಿದ್ರನ್ನು ಒಂದ್ ಸ್ವಲ್ಪ ಸಣ್ಣ ಸೈಜ್ ಇದ್ಕೊಂಡ್ರೆ ಮತ್ತೆ ಒಂದು ವರ್ಷ ಸಾಕೋದು ದೊಡ್ಡದು.
ಹಾಂ
ಹಾಂ
ಅಂದರೆ ನೀವು ದೊಡ್ಡ ಈ ಥರ ದೊಡ್ಡ ಕೆಲಸನೂ ಮಾಡ್ತೀರಾ?
ಹಾಂ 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 ಕೆಲಸ ಕಮ್ಮಿ ಮಾಡೋದು.
ಕೆಲಸ ಹಾಂ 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 ಯಾವಾಗ ಜೋಡಿನೇ ಕಟ್ತೀರಾ?
ಹಾಂ ಅದರಲ್ಲಿ ಹಾಂ ಜೋಡಿನೇ.
ಜೋಡಿ ಮೇಲೆ ಇರಬೇಕು.
ಜೋಡಿ ಜೋಡಿ.
ಹಾಂ ಬೀಜ ಹಾಂ.
ಹಾಂ ಹಸು ಮೇಗ ಅಂದರೆ ಅದೊಂದು ಸರಿ ಅದೊಂದು ಸರಿ ಬಿಟ್ಟರೆ ಸೆವೆನ್ಗೆ ಸರಿಗೋಗುತ್ತೆ ಬಿತ್ತನೆಗೆ.
ಹಾಂ ಹಾಂ ಹಾಂ
ಒಂದೇ ಬಿಟ್ಟರೆ ಅದು ಇದಾಗುತ್ತೆ ಅಂತ ಹೇಳ್ಬಿಟ್ಟು ಜೋಡಿ ಕಟ್ಟೋದು.
ಹಾಂ ಯಾವಾಗಲೂ ಜೋಡಿ ಐತೆ ಜೋಡಿ ಹೋರಿಗಳೇ ಹಾಂ ಗ್ರೇಟ್ ಅದು ಹಾಂ ಚೆನ್ನಾಗಿದೆ.
ಹಾಂ, ಯಾವತ್ತು ಜೋಡಿ ಹಾಂ ಜೋಡಿನೇ. ಹಾಂ
ತಮ್ಮದು ಮೊಬೈಲ್ ನಂಬರು ಸರಿ ಹೇಳಿ.
sir nine double six three five three nine zero double two.
ಹಾಂ
ಸ್ವಾಮಿ ಆವಣಿ ಜಾತ್ರೆಗೆ ನಮ್ಮ
ಲಕ್ಕೊಂಡವ್ರೆ ನೋಡಿ ಭಾಳ ವಿಶೇಷ ಇವ್ರದ್ದು.
ಹಾಂ ಹಾಂ ಹೌದು ಗೊತ್ತು ಗೊತ್ತು ಸರ್
ರಾಮಚಂದ್ರ ಬಂದಿದ್ದಾನೆ ಪಾಪ ನಮ್ಮ ಕೋಲಾರ ಜಿಲ್ಲೆ ಹುಡುಗ ಬಾರ್ಡರ್ನಲ್ಲಿದ್ದಾನೆ ಅಂದ ಇದು ನಮ್ಮ
ಹಾಂ.
ತಮಿಳ್ನಾಡು ಬಾರ್ಡ್ರು
ತಮಿಳ್ನಾಡು ಬಾರ್ಡರ್ನಲ್ಲಿ.
ಹಾಂ.
ನೋಡಿ ಇಂಥ ಓರಿಗಳು ಕಟ್ಟಿ
ಅಣ್ಣ ನಿಮ್ಮ ಹೆಸ್ರು ಹೇಳಿ?
ಸಿನಪ್ಪ ಸಿನಪ್ಪ
ನಮ್ಮ ಹೆಸರು ಶೀನಪ್ಪನು ಹಾ ಗುಳ್ಳೆತ್ತು ಶೀನಪ್ಪ ಅಂತ ಇಂಥ ಓರಿಗಳನ್ನ ಕಟ್ಟಿ ಸಾಕಿ ವಂಶಾಭಿವೃದ್ಧಿ ಮಾಡೋದೇ ಅಲ್ಲ ತಮಿಳ್ನಾಡಿಗೆ ಜಲ್ಲಿಕಟ್ಟಿಗೂ ಕೊಡ್ತಾರೆ ಸರ್ ಇದು.
ಶೀನಪ್ಪ ಹಾಂ ಗುಳಿ ಗೂಳಿ ಶೀನಪ್ಪ ಅಂತಾರಾ? ಹಾಂ. ಹಾಂ ಹೌದಾ?
ಹಾಂ ಹೌದು
ಹಬ್ಬದೋರಿಗಳೇ ಸರ್ ಇವು
ಇವು ಹೋಗ್ತಾವೆ ಇವು ಹಬ್ಬ ಹಬ್ಬಕ್ಕೂ ಹೋಗ್ತಾವಾ
ಹಾಂ ಹಬ್ಬಕ್ಕೆ ಹೋಗ್ತವೆ ಆ ಬುಕ್ ಆ ಬುಕ್ ಹೋಗುತ್ತೆ ಆ ಬುಕ್ ಹೋಗುತ್ತೆ
ಆ ಬುಕ್ಕು ಬರ್ತವೆ.
ಹಾಂ.
ನೋಡಿ ಸರ್, ನನಗೆ ಈ ಅಪ್ಪ ಗುರ್ತಾದಾಗಿನಿಂದ
ಹಾಂ ಬುಕ್ ಬಿಟ್ಟಿದೆ ಹಾಂ
ಹಾಂ.
ನಾನು ಇಂಥವೆಲ್ಲ ಕಟ್ಟಿ ನೀವು ವಂಶಾಭಿವೃದ್ಧಿ ಮಾಡ್ರಪ್ಪ ಅನ್ನೋದ್ರಲ್ಲಿ
ಹಾಂ
ಅದೇ ಅದೇ.
ನಮಗೆ ಶಿಷ್ಯನಾಗಿ ರಾಮಚಂದ್ರಪ್ಪ ಇದ್ದಿದ್ದರಿಂದ ಇದ್ದಿದ್ರಿಂದ ನೋಡಿ, ನಮ್ಮ Indian Hallikar Indian cow ತೆಲಿಗಾರರ ಒಂದು ಡೈರೆಕ್ಟ್ರಿನ ರಾಮಚಂದ್ರಪ್ಪನ ಕೊಟ್ಟು ಇವತ್ತು ಈ ಮುಖಾಂತರ ಆತನಿಗೆ ಸಮಾಧಾನ ಹೇಳ್ತಾ, ನೋಡಿ ಸರ್, ರಾಮಚಂದ್ರಪ್ಪ ಮಗ ಅವನಿಗೂ ಕೂಡ ಪಿರೆ ಎಲ್ಲ ಕೆಂಪಣ್ಣಾಗ್ಬಿಟ್ಟಿದೆ.
ಹಾಂ. ಹಾಂ. Indian cow ಹಾಂ ಹಾಂ. ಹೌದು. ಹೌದೌದು. ಹಾಂ. ಹಾಂ. ಹಾಂ.
ಪಿರೆಗಳೆಲ್ಲ ಕೆಮ್ಮಣ್ಣಾಗ್ಬಿಟ್ಟಿದೆ.
ಅಪ್ಪನ ಥರನೇ ಅವನಿಗೂ. ನಿನಗೂ ಹಳ್ಳಿಕಾರದ ಇಷ್ಟನೇನಪ್ಪ
ಹಾಂ ಹಾಂ ಹೌದು
ಏನಮ್ಮ ಮಾತಾಡು.
ನೀನು ಅಪ್ಪನ ತಾತನ ಪರಂಪರೆ ನೀನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಲ್ವಾ?
ಆ ಪಿರೆ ಎಲ್ಲಾನು ಕೆಮ್ಮಣ್ಣಾಗ್ಬಿಟ್ಟಿದೆ ಅಲ್ವೇನೋ
ಹಾಂ. ಹಾಂ. ಹೌದೌದು ರೈತರ ಮಕ್ಕಳಾಗೇ ಇರ್ಬೇಕಲ್ಲ
ಹಾಂ ರೈತರು.
ಬನ್ನಿ
ಖುಷಿ ಆಯ್ತಣ್ಣ. ನಿಮ್ಮದು ಕೆಲವು ಹೆಸರು ಅದರಲ್ಲಿಲ್ಲ ನೆಕ್ಸ್ಟ್ ವರ್ಷನಲ್ಲಿ ನಿಮ್ಮದೆಲ್ಲ ಹೆಸರು ಇನ್ಕ್ಲೂಡ್ ಮಾಡ್ತೀವಿ.
ಹಾಂ ಹಾಂ ಸರಿ ಸರ್ ಸರಿ
ಬೇರೆ ಎಲ್ಲ ಗೂಳಿ ಕಟ್ಟೋದು ನಮ್ಮ ಸ್ಟೇಟಲ್ಲಿ ಎಲ್ಲರದು ಅದರ ಅಡ್ರೆಸ್ ಫೋನ್ ನಂಬರ್ ಇದೆ
ನೋಡಿ ಸರ್
ಹಾಂ ಹಾಂ
ನೀವು ಮನೆಯಲ್ಲಿ ಇಟ್ಕೊಂಡು
ಏ ಸ್ವಾಮಿ
ಹಾಂ ಸರಿ ಸರ್
ಅದು ಹಾಂ ಹಾಂ
ಅಷ್ಟೇ ಅಲ್ಲ ಇಂಥ ಓರಿಗಳು ಕೊಂಡ್ಕೊಳ್ಳಕ್ಕೆ ನೋಡಿ
ಹಾಂ
ಹಾಂ ಬಂದಿದ್ದಾರೆ
ಇಂಥವರೆಲ್ಲ ಬಂದಿದ್ದಾರೆ.
ಹೌದೌದು.
ಹಾಂ
ಹಾಂ
ಕೊಂಡ್ಕೊಂಡು ಅವ್ರು ಕೂಡ ವಂಶಾಭಿವೃದ್ಧಿ ಮಾಡಲಿ ಅಂತ ಅವ್ರಿಗೆಲ್ಲಾನು ನಾನು ನಮಸ್ಕಾರ ಹೇಳ್ತೀನಿ ಸ್ವಾಮಿ
ಅವರು ನಮ್ಮ ಹಾಂ
ಅಣ್ಣ, ಯಾವ ನಿಮ್ಮದು?
ಪಕ್ಕದವರೇ ಸರ್.
ಪಕ್ಕದೂರೇ?
ಊಸ್ರೆ ಊರ ಹೆಸ್ರು ಹೇಳು, ಊರ ಹೆಸರು
ಹಾಂ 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 ದಿನ್ನೂರು.
ದಿನ್ನೂರು ದಿನ್ನೂರು ಪಲ್ಮಡ್ಕ ದಿನ್ನೂರು.
ಹಾಂ
ಹಾಂ ಅಲ್ಲ, ಜೋಡಿ ಓರಿಗಳು ಇಟ್ಕೊಂಡು ನೀವು ಕ್ರಾಸಿಂಗ್ ಮಾಡ್ತಿದ್ರ ಅದು ಖುಷಿ ಆಗುತ್ತೆ.
ಹಾಂ ಕ್ರಾಸಿಂಗ್ ಮಾಡ್ತೀವಿ ಸರ್, ಹೌದು ಸರ್, ಕ್ರಾಸಿಂಗ್ ಮಾಡ್ತೀವಿ ಹೌದು ಸರ್ ಹಾಂ ಸುಮಾರು ಇವಾಗ ನೂರು ವರ್ಷದಿಂದ ನಮ್ಮ ತಾತನ ಕಾಲದಿಂದ ಇದೇ ಕೆಲಸನೇ.
ಹಾಂ ಅದೇ ಹಾಂ ಹಾಂ ಅದೇ ಅದೇ.
ಹಾಂ ಹಾಂ ಹೌದು, ಹೇಳಿದ್ದೀವಿ.
ಮೊಬೈಲ್ ನಂಬರ್ ಹೇಳಿದ್ರಾ? ಹೇಳಿದ್ರಲ್ಲ ಹಾಂ ಯಾವ್ದು ಬ ವಿವರ ಬೇಕು ಅಂದ್ರೆ ನಿಮ್ಗೆ ಕರೆ ಮಾಡ್ತಾರೆ, ಮಾತಾಡಿ ಅವರು ಆಯ್ತು.
ಹಾಂ ಹೇಳಿದ್ದೀವಿ ಹಾಂ ಸರಿ ಸರ್, ಸರಿ ಸರ್ thank you sir.